ಜಮ್ಮು ಮತ್ತು ಕಾಶ್ಮೀರದ ರಿಯಾಸಿ ಜಿಲ್ಲೆಯ ತೇರ್ಯತ್ ಗ್ರಾಮದ ಬಳಿ ಭಯೋತ್ಪಾದಕ ದಾಳಿ ನಡೆದಿದ್ದು, ಘಟನೆಯಲ್ಲಿ ಬಸ್ ಪ್ರಪಾತಕ್ಕೆ ಉರುಳಿ ಕನಿಷ್ಠ 9 ಯಾತ್ರಾರ್ಥಿಗಳು ಸಾವನ್ನಪ್ಪಿದ್ದಾರೆ ಮತ್ತು 33 ಮಂದಿ ಗಾಯಗೊಂಡಿದ್ದಾರೆ. ಬಸ್ ಶಿವಖೋರಿ ಗುಹಾ ದೇಗುಲದಿಂದ ಕತ್ರಾಕ್ಕೆ ಹಿಂತಿರುಗುತ್ತಿದ್ದ ವೇಳೆ ಘಟನೆ ಜರುಗಿದೆ. ಚಾಲಕನಿಗೆ ಗುಂಡೇಟು ತಗುಲಿ ವಾಹನದ ನಿಯಂತ್ರಣ ತಪ್ಪಿದೆ. ಗಾಯಾಳುಗಳನ್ನು ತೇರಿಯಾತ್, ರಿಯಾಸಿ ಮತ್ತು ಜಮ್ಮುವಿನ ಆಸ್ಪತ್ರೆಗಳಿಗೆ ಕರೆದೊಯ್ಯಲಾಗಿದೆ. ಈ ನಡುವೆ ದಾಳಿ ನಡೆಸಿದ ಭಯೋತ್ಪಾದಕರನ್ನು ರಕ್ಷಣಾ ಪಡೆಗಳು ತೀವ್ರ ಶೋಧ ಕಾರ್ಯಾಚರಣೆ ಆರಂಭಿಸಿವೆ. ರಜೌರಿ ಜಿಲ್ಲೆಯ ಗಡಿ ಪ್ರದೇಶಗಳಾದ ತೆರಿಯಾತ್, ಪೋನಿ, ಶಿವಖೋರಿ ಪ್ರದೇಶಗಳಲ್ಲಿ ತೀವ್ರ ಕಟ್ಟೆಚ್ಚರ ವಹಿಸಲಾಗಿದೆ. ರಾಜೌರಿ ಮತ್ತು ರಿಯಾಸಿ ಜಿಲ್ಲೆಗಳ ದಟ್ಟ ಕಾಡುಗಳಲ್ಲಿ ಭಯೋತ್ಪಾದಕರು ಅಡಗಿರುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಪೊಲೀಸ್, ಸೇನೆ ಮತ್ತು ಕೇಂದ್ರ ಮೀಸಲು ಪೊಲೀಸ್ ಪಡೆಯ ಯೋಧರು ಸ್ಥಳೀಯ ಗ್ರಾಮ ರಕ್ಷಣಾ ಸಮಿತಿಗಳನ್ನು ಒಳಗೊಂಡು ಶೋಧ ನಡೆಸುತ್ತಿದ್ದಾರೆ.
हैं, जबकि 33 घायल हैं। हमले के बाद सर्च अभियान के जरिए हमलावरों की तलाश तेज कर दी गई है। उपराज्यपाल ने कहा है कि किसी भी दोषी को बख्शा नहीं जाएगा। कल प्रधानमंत्री narendra modi ने भी इस हमले की कड़े शब्दों में निंदा की थी।
ಇನ್ನು ರಾಷ್ಟ್ರೀಯ ತನಿಖಾ ದಳದ ತಂಡ ರಿಯಾಸಿ ತಲುಪಿದ್ದು ಪರಿಸ್ಥಿತಿಯ ಪರಿಶೀಲನೆ ನಡೆಸುತ್ತಿದೆ.
उन्होंने उपराज्यपाल मनोज सिन्हा से इस हमले के बारे में पूरी जानकारी फोन पर ली है और स्थिति पर लगातार नजर रखने के निर्देश दिए हैं।
ತನಿಖಾ ದಳದ ವಿಧಿವಿಜ್ಞಾನ ತಂಡವು ಘಟನೆ ನಡೆದ ಸ್ಥಳದಲ್ಲಿ ಸಾಕ್ಷ್ಯಗಳನ್ನು ಕಲೆ ಹಾಕುತ್ತಿವೆ. ಘಟನೆಯನ್ನು ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಿ narendra modi ಸೇರಿದಂತೆ ಇತರರು ತೀವ್ರವಾಗಿ ಖಂಡಿಸಿದ್ದಾರೆ.
मारे गए हैं, जबकि 33 घायल।
ಯಾತ್ರಾರ್ಥಿಗಳನ್ನು ಹೊತ್ತೊಯ್ಯುತ್ತಿದ್ದ ಬಸ್ಸಿನ ಮೇಲೆ ನಡೆದ ಭಯೋತ್ಪಾದಕ ದಾಳಿ ಹೀನ ಕೃತ್ಯ ಮತ್ತು ಮಾನವೀಯತೆಯ ವಿರುದ್ಧದ ಅಪರಾಧವಾಗಿದೆ ಎಂದು ಹೇಳಿದ್ದಾರೆ.
हमले के बाद सर्च अभियान के जरिए हमलावरों की तलाश तेज कर दी गई है। उपराज्यपाल ने कहा है कि किसी भी दोषी को बख्शा नहीं जाएगा। खुद कल प्रधानमंत्री narendra modi ने भी।